ಏನಂತ ಹೇಳಿದರೆ, ಶಬರಿಮಲೆ ಅಯ್ಯಪ್ಪ ದೇವಸ್ಥಾನ ಬಂದು ಏಪ್ರಿಲ್ ತಿಂಗಳಲ್ಲಿ 1ನೇ ತಾರೀಕಿಂದ 18ನೇ ತಾರೀಕುವರೆಗೂ ಓಪನ್ ಇರುತ್ತೆ. ಸೊ 1ನೇ ತಾರೀಕಿನಿಂದ 18ನೇ ತಾರೀಕುವರೆಗೂ ಏನೆಲ್ಲ ಪೂಜೆಗಳು ಇರುತ್ತೆ, ಅದರ ಟಿಕೆಟನ್ನು ಬಿಟ್ಟಿದ್ದಾರಾ ಇಲ್ವಾ, ಮತ್ತು ಹೊಸ ಅಪ್ಡೇಟ್ ಏನಿದೆ ಅಂತ ಹೇಳ್ಬಿಟ್ಟು ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ayyappa ಭಕ್ತರಿದ್ದೀರಾ, ಯಾರೆಲ್ಲ ಶಬರಿಮಲೆಗೆ ಹೋಗಬೇಕು ಅಂತಿದ್ದೀರಾ, ಸೊ ದಯವಿಟ್ಟು ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಶಬರಿಮಲೆಯ ಬಗ್ಗೆ ಏನೇ ಒಂದು ಹೊಸ ಅಪ್ಡೇಟ್ ಬಂದರೂ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಆ ಒಂದು ವಿಡಿಯೋ ನಿಮಗೆ ತಲುಪಬೇಕು ಅಂತ ಹೇಳಿದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ಅಂತೇಳಿದರೆ, ಶಬರಿಮಲೆಯಲ್ಲಿ ವರ್ಚುವಲ್ ಕ್ಯೂನ ಬಿಟ್ಟಿದ್ದಾರೆ ಆಲ್ರೆಡಿ. ಅದು 1ನೇ ತಾರೀಕಿಂದ ಬಂದು ನಿಮಗೆ 18ನೇ ತಾರೀಕು, ಅಂದರೆ ಏಪ್ರಿಲ್ 1ನೇ ತಾರೀಕಿಂದ 18ನೇ ತಾರೀಕುವರೆಗೂ ಬಿಟ್ಟಿದ್ದಾರೆ. ಈ ಶಬರಿಮಲೆಯ ಟಿಕೆಟಲ್ಲಿ ಏನೆಲ್ಲ ಬಿಟ್ಟಿದ್ದಾರೆ ಅಲ್ವಾ, ಸೊ ಏನೆಲ್ಲ ಪೂಜೆಗಳಿರುತ್ತೆ, ಅವತ್ತು ದೇವಸ್ಥಾನ ಯಾವತ್ತು ಓಪನ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಪಾಲ್ಗುಣಿ ಉತ್ತರಂ, ಅರಟು ಮತ್ತು ವಿಷು ಫೆಸ್ಟಿವಲ್ ಅಂತ ಕರಿತೀವಿ. ಸೊ ಈ ಒಂದು ಸಮಯದಲ್ಲಿ ಏನಂತ ಹೇಳಿದರೆ, 1ನೇ ತಾರೀಕು ಏಪ್ರಿಲ್ 1ನೇ ತಾರೀಕು ತಿರುವಾಭರಣದ ಮುಖಾಂತರ ಸಂಜೆ 5 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. 2ನೇ ತಾರೀಕು ಅಂದರೆ 2ನೇ ತಾರೀಕು ಬೆಳಗ್ಗೆ ಬಂದು ಪಾಲ್ಗುಣಿ ಅರಟು ಉತ್ಸವಂ ದಿನ ಅಂತ ಕರಿತೀವಿ. ಆವತ್ತಿನ ದಿನ ಧ್ವಜವನ್ನು ಆರಿಸಿ ದೇವಸ್ಥಾನಕ್ಕೆ ಎಲ್ಲ ಪೂಜೆಯನ್ನು ಮಾಡ್ತಾರೆ. ಮತ್ತು 3ನೇ ತಾರೀಕಿನಿಂದ ಬಂದು ಭಕ್ತರಿಗೆ ಕಂಟಿನ್ಯೂ ಪೂಜೆಗಳು ಇರುತ್ತೆ 3ನೇ ತಾರೀಕಿನಿಂದ. ಅದೇ ರೀತಿಯಾಗಿ 11ನೇ ತಾರೀಕು ಏನಂತ ಹೇಳಿದರೆ ayyappa ನ ಒಂದು ಹುಟ್ಟುಹಬ್ಬದ ದಿನವನ್ನು ಆಚರಣೆ ಮಾಡ್ತಾರೆ. ಅವತ್ತು ಒಂದು ವಿಶೇಷವಾದ ಪೂಜೆ ಇರುತ್ತೆ. 14ನೇ ತಾರೀಕು ವಿಷು ಅಂದರೆ ಅಲ್ಲಿನ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾರಲ್ವ, ಆ ಒಂದು ಪೂಜಾ ಆಚರಣೆ ಇದೆ. 18ನೇ ತಾರೀಕು ಸಂಜೆ ಅಂದರೆ ರಾತ್ರಿ ಹರಿವರಾಸನಂ ಒಂದು ಹಾಡನ್ನು ಹೇಳೋದ್ರ ಮುಖಾಂತರ ದೇವಸ್ಥಾನವನ್ನು ಕ್ಲೋಸ್ ಮಾಡ್ತಾರೆ. ಸೊ ಇಲ್ಲಿ ಬಂದು ನಮಗೆ 1ನೇ ತಾರೀಕಿನಿಂದ ಏಪ್ರಿಲ್ 1ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ ದೇವಸ್ಥಾನ ಓಪನ್ ಇದೆ. ಸೊ ಯಾರಾದರೂ ಟಿಕೆಟನ್ನು ಬುಕ್ ಮಾಡ್ಕೋಬೇಕು ಅನ್ನೋರು ಇದ್ದರೆ ಖಂಡಿತ ನೀವು ಟಿಕೆಟನ್ನು ಬುಕ್ ಮಾಡ್ಕೋಬೋದು. ಇವಾಗ ಟಿಕೆಟನ್ನು ಬಿಟ್ಟಿದ್ದಾರೆ. ಸೊ ಇವಾಗ್ಲೂ ಅಷ್ಟೇ ನಿಮಗೆ ಟ್ರೈನ್ ಟಿಕೆಟ್ ಎಲ್ಲ ಬಂದು ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಫುಲ್ಲಾಗಿ ಹೋಗಿದೆ. ಸೊ ಟಿಕೆಟು ಅಷ್ಟೇ ಇನ್ನು ಒಂದಿನ ಎರಡು ದಿನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟ್ರೈನ್ ಟಿಕೆಟ್ ಕೂಡ ಬುಕ್ ಆಗಿದೆ, ಅಂದರೆ ಚೆಂಗನೂರು ಮತ್ತು ಕೊಟ್ಟಾಯಂಗೆ ಹೋಗ್ತಕ್ಕಂಥ ಟ್ರೈನ್ ಟಿಕೆಟ್ಗಳೇ ಬುಕ್ ಆಗಿದೆ ಅಂತ ಹೇಳಿದರೆ, ಸೊ ವರ್ಚುವಲ್ ಕ್ಯೂ ಟಿಕೆಟು ಅಷ್ಟೇ ಬುಕ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಏನಕ್ಕೆ ಅಂತೇಳಿದರೆ ಇದು ರಜೆ ಸಮಯ ಇದೆ. ನಾವು ಡಿಸೆಂಬರಲ್ಲಿ ಒಂದು ಮಂಡಲ ಮಕರ ಕಾಲದಲ್ಲಿನೇ ನಮಗೆ ಈ ಸಲ ಅಷ್ಟು ಕ್ರೌಡ್ ಇತ್ತು ಮತ್ತು ಅಷ್ಟು ಜನ ಭಕ್ತರು ಒಂದು 7-8 ದಿನದಲ್ಲೇ ಎಷ್ಟೆಲ್ಲ ಕೋಟಿ ಸಂಗ್ರಹಣೆ ಆಗಿದೆ, ಎಷ್ಟೆಲ್ಲ ಭಕ್ತರು ಅಲ್ಲಿಗೆ ಶಬರಿಮಲೆಗೆ ದರ್ಶನನ ಪಡ್ಕೊಂಡಿದ್ದಾರೆ, ayyappa ನ ದರ್ಶನ ಅಂತ ನೋಡಿದ್ದೀವಿ. ಸೊ ಅದೇ ರೀತಿಯಾಗಿ ಯಾರೂ ಅಲ್ಲ ಕೊನೆಯ ಮೂಮೆಂಟ್ವರೆಗೂ ಕಾತ್ಕೊಂಡು ಕೂತ್ಕೋಬೇಡಿ. ಸೊ ಈ ವರ್ಷ ಏನಂತ ಹೇಳಿದ್ರೆ ayyappa ನ ದರ್ಶನ ಮಾಡಲಿಕ್ಕೆ ಒಂದು ಪ್ರತ್ಯೇಕವಾದ ಒಂದು ಕ್ಯೂ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ 18 ಮೆಟ್ಟಿಲುಗಳನ್ನು ಹತ್ತುತ್ತಾ ಇದ್ದಂಗ್ಲೇ ಅಲ್ಲಿಂದ ನೆಕ್ಸ್ಟ್ ನಿಮಗೆ ayyappa ನ ದರ್ಶನ ಆಗೋ ರೀತಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ayyappa ನ ಕಣ್ತುಂಬಿಕೊಳ್ಳಬೇಕು ಅನ್ನೋ ಒಂದು ಇಂಟೆನ್ಷನನ್ನು ಇಟ್ಕೊಂಡು ಈ ಒಂದು ನಿರ್ಧಾರವನ್ನು ದೇವಸ್ಥಾನ ಕಮಿಟಿಯವರು ತಗೊಂಡಿದ್ದಾರೆ. ಸೊ ಯಾರಾದರೂ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಅಂದರೆ ವಿಷು ಪೂಜೆ ಇರುತ್ತಲ್ವ, ಸೊ ಆ ಒಂದು ಪೂಜೆಯಲ್ಲಿ ನಾವು ಪಾಲ್ಗೊಳ್ಬೇಕು, ayyappa ನ ದರ್ಶನವನ್ನು ಪಡಿಬೇಕು ಅನ್ನೋರು ಇದ್ದೀರಾ ಅಂತ ಹೇಳಿದರೆ ಖಂಡಿತ ಟಿಕೆಟ್ ಇವತ್ತು ಬಿಟ್ಟಿದ್ದಾರೆ. ಇವತ್ತಂದರೆ ಮಾರ್ಚ್ 18ನೇ ತಾರೀಕಿದೆ ಇವತ್ತು. ಸೊ ಒಂದು ತಿಂಗಳ ಮುಂಚಿತವಾಗಿಯೇ ಟಿಕೆಟನ್ನು ಬಿಟ್ಟಿದ್ದಾರೆ. ಏನಕ್ಕಂತಂದರೆ ಟಿಕೆಟ್ ಬೇಗ ಕ್ಲೋಸ್ ಆಗುತ್ತೆ, ರಜದ ಸಮಯ ಇದೆ. ಸೊ ವಿಶ್ವಪೂಜೆ ನೋಡ್ಬೇಕಂತ ಹೇಳೋರು ತುಂಬ ಜನ ಭಕ್ತರು ಇರ್ತಾರೆ. ಸೊ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ತಿಂಗಳ ಮುಂಚಿತವಾಗಿಯೇ shabarimale ಟಿಕೆಟನ್ನು ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ಹೋಗ್ಬೇಕಂತ ಇದ್ದೀರೋ ಹೋಗ್ಬಿಟ್ಟು ಬೇಗ ಬೇಗ ನಿಮ್ಮ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಸೊ ayyappa ನ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದರೆ ಯಾರೆಲ್ಲ ayyappa ನ ಭಕ್ತರು ಈ ಒಂದು ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you ಎಲ್ಲರಿಗೂ.